ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 17ನೇ ಶ್ಲೋಕ ಮತ್ತು ಅದರ ವಿವರಣೆ. ಉಪೇಂದ್ರೋ ವಾಮನ ಪ್ರಾಂಶುರಮೋಘ ಶುಚಿರೂರ್ಜಿತಃ ಅತೀಂದ್ರಿಯ ಸಂಗ್ರಹ ಸರ್ಗೋ ಧೃತಾತ್ಮ ನಿಯಮೋ ಯಮಃ. ಉಪೇಂದ್ರ ಅಂದರೆ ಇಂದ್ರನಿಗೆ ತಮ್ಮನಾಗಿ ಬಂಧುವಾಗಿದ್ದರಿಂದ ವಿಷ್ಣುವು ಉಪೇಂದ್ರನಾದನು. ಭಗವಂತನು ವಾಮನಾವತಾರ ತಾಳಿದ್ದರಿಂದ ವಾಮನನಾಗಿರುವನು. ಪ್ರಾಂಶು ಉನ್ನತಾಕಾರ ತಾಳಿದವನು. ಅಮೋಘ ಪರಮಾತ್ಮನ ವ್ಯವಹಾರವು ವ್ಯರ್ಥವಾಗಿಲ್ಲವಾದ್ದರಿಂದ ಆತನು ಅಮೋಘವಾಗಿರುವನು. ಭಗವಂತನು ಸದಾ ಶುಚಿರ್ಭೂತನಾಗಿರುವನು. ಶ್ರೇಷ್ಠ, ತೇಜಸ್ವಿ, ಸ್ಫೂರ್ತಿಯುಕ್ತ, ಬಲಶಾಲಿ, ಅಸಂಖ್ಯಾತ ಅತೀಂದ್ರಿಯ ಶಕ್ತಿಯುಳ್ಳವನು. ಪ್ರಳಯ ಕಾಲದಲ್ಲಿ ಸರ್ವವನ್ನೂ ತನ್ನಲ್ಲಿ ಸೆಳೆದುಕೊಳ್ಳುವವನು. ಸೃಷ್ಟಿಗೆ ಕಾರಣನಾಗಿರುವುದರಿಂದ ಸರ್ಗನು ಜನನ ಮರಣಗಳಲ್ಲಿಲ್ಲದೆ ಒಂದೇ ಸ್ವರೂಪದಿಂದ ಇರುವವನು. ತಮ್ಮ ತಮ್ಮ ಅಧಿಕಾರದಲ್ಲಿ ಪ್ರಜೆಗಳನ್ನು ನಿಯಮಿಸುವವನು. ಭಗವಂತನು ಎಲ್ಲರಲ್ಲೂ ಅಂತರ್ಯಾಮಿಯಾಗಿದ್ದು ಎಲ್ಲರನ್ನೂ ಅವರವರ ಕರ್ತವ್ಯಗಳನ್ನು ಮಾಡಲು ಪ್ರೇರೇಪಿಸುವನು. ಆದ್ದರಿಂದ ಆತನಿಗೆ ಯಮನೆಂಬ ಹೆಸರಿದೆ. ಇದಿಷ್ಟು 17ನೇ ಶ್ಲೋಕ ಮತ್ತು ವಿವರಣೆ. ವೀಕ್ಷಕರೇ, ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.